ಹಲೋ ಗೈಸ್, ಆರ್ ಸಿ ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇದರಲ್ಲಿ ಫ್ರೀ ಆಗಿ ಲೈವ್ ನೋಡಿ. ಹಾಗಾದರೆ ನಮ್ಮ ಆರ್ ಸಿ ಬಿ ತಂಡ ಮುಂದಿನ ಪಂದ್ಯ ಯಾರ ವಿರುದ್ಧ ಆಡ್ತಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿಯ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಸೋಲ್ತು. ಬಟ್ ಪ್ರತಿ ವರ್ಷದಂತೆ ನಮ್ಮ ಆರ್ ಸಿ ಬಿ ಈಗ ಮೊದಲನೇ ಪಂದ್ಯವನ್ನು ಈಗ ದೇವರಿಗೆ ಬಿಟ್ಟದೆ ಅಂತ ಹೇಳ್ಬೋದು. ಹೀಗಾಗಿ ಎರಡನೇ ಪಂದ್ಯ ನಾವು ಗೆಲ್ಲಲೇಬೇಕು. ಹಾಗಾದರೆ ಯಾರ ವಿರುದ್ಧ ಆಡ್ತಾ ಎರಡನೇ ಪಂದ್ಯ ಅಂತ ಕೇಳಿದ್ರೆ ನೋಡ್ಬೋದು, ಪಂಜಾಬ್ ಕಿಂಗ್ಸ್ ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ಈಗ I P ಎಲ್ನಲ್ಲಿ ಎರಡನೇ ಪಂದ್ಯ ಆಡ್ತಿದೆ. ಅದು ಮಂಡೇ ಟ್ವೆಂಟಿ ಫಿಫ್ತ್ ಮಾರ್ಚ್ಗೆ ನಡೀತಾ ಇದೆ. ಅದು ಕೂಡ ಏಳು ಮೂವತ್ತಕ್ಕೆ ಈ ಒಂದು ಪಂದ್ಯ ಈಗ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ರೆ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಲ್ಲಿ ಈ ಒಂದು ಪಂದ್ಯ ನಡೀತದೆ. ಇನ್ನು ಬೆಂಗಳೂರು ಅಭಿಮಾನಿಗಳಿಗೆ ಇದು ಹಬ್ಬ ಅಂತ ಹೇಳ್ಬೋದು. ಇನ್ನು ತವರಿನಲ್ಲಿ ಆರ್ ಸಿ ಬಿ ಮೊದಲ ಪಂದ್ಯ ಆಡ್ತಿರೋದ್ರಿಂದ ಒಂಥರ ಖುಷಿ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ನಮ್ಮ ಆರ್ ಸಿ ಬಿ ತಂಡ ನೆಕ್ಸ್ಟ್ ಪಂದ್ಯ ಈಗ ಪಿ ಬಿ ಕೆ ಎಸ್ ವಿರುದ್ಧ. ಇನ್ನು ಈ ಒಂದು ಪಂದ್ಯ ಗೆಲ್ತಾರೆ ಅಂತ ಕೇಳಿದ್ರೆ ಸ್ವಲ್ಪ ಗೆಲ್ತಾರೆ ಅನ್ಬೋದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.